ನಾನು ನವೀನ ಸೊಕ್ಕೆಯಿಂದ ಆ, ಒಂದು ಆಹ್ವಾನ ಪತ್ರಿಕೆ ನನಗೆ ಕೊಟ್ಟಿದ್ದಾರೆ ಗ್ರಾಮ ಪಂಚಾಯತಿ ಕಡೆಯಿಂದ. ಆ ಆಹ್ವಾನ ಪತ್ರಿಕೆ ನಿಜವಾಗಿ ನಿಮಗೆ ತಲುಪಬೇಕಾದ್ದು. ಹಾಗಾಗಿ ಈ ಆಹ್ವಾನ ಪತ್ರಿಕೆಯಲ್ಲಿ ಏನಿದೆ ಈ ವಿಷಯಗಳನ್ನ ನಾನು ಹೇಳ್ಬಿಡ್ತೀನಿ. ಏನಿಲ್ಲ, ಹಳ್ಳಿ ಕಟ್ಟೆ ಅಂತ, ಪಂಚಾಯತಿ ಕಟ್ಟೆ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಿದ್ದಾರೆ. ಅಂದ್ರೆ ಪಂಚಾಯತಿ ಕಟ್ಟೆ ಅಂದ್ರೆ ಆ, ಗ್ರಾಮ ಪಂಚಾಯತಿಗಳಿಗೆ ಎಲ್ಲಾ ಗ್ರಾಮದ ಜನರು ಬಂದು ಕೆಲವೊಂದು ವಿಷಯಗಳನ್ನ ಹೇಳಕ್ ಆಗ್ತಾ ಇರಲ್ಲ. ಮತ್ತೆ ಇಲ್ಲೇ ಬಗೆಹರಿಯಂತ ವಿಷಯಗಳನ್ನ ಜಿಲ್ಲಾ ಪಂಚಾಯತಿಗೆ ಹೋಗ್ರಿ, ಡಿ ಪಿಗೆ ಹೋಗ್ರಿ, ಜಡ್ ಪಿಗೆ ಹೋಗ್ರಿ, ಅಥವಾ ಎಂ ಎಲ್ ಎ ತಕ ಹೋಗ್ರಿ, ಎಂ ಪಿ ತಕ ಹೋಗ್ರಿ, ಈ ತರ ನಡೀತಾ ಇದಾವೆ. ಅದಾಗಬಾರ್ದು ಅನ್ನೋದಕ್ಕೆ ಇಲ್ಲೇ ಬಗೆಹರಿಸುವಂತ ಸಮಸ್ಯೆಗಳನ್ನ ಅವರಿಗೆಲ್ಲ ತಗ್ಲಾಕದ್ ಬೇಡ ಅನ್ನೋ ಕಾರಣಕ್ಕೆ ಆ, ಪಂಚಾಯತಿ ಮಟ್ಟದಲ್ಲಿ ಅದನ್ನ ಬಗೆಹರಿಸೋದಕ್ಕೆ ಒಂದು ಪಂಚಾಯತಿ ಕಟ್ಟೆ ಅನ್ನೋ ಪ್ರೋಗ್ರಾಮು ಇದೇ ಒಂಬತ್ತನೇ ತಾರೀಕು ಆರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಮ್ಮಿಕೊಂಡಿದ್ದಾರೆ. ಸ್ಥಳ ಬಂದು ರಂಗಾಪುರ, ನಮ್ಮ ಊರಿನ ಪಕ್ಕದ ರಂಗಾಪುರ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಆಕ್ಚುಲಿ ಎಲ್ಲಾ ಹಳ್ಳಿಗಳಲ್ಲಿ ಇದನ್ನ ಹಮ್ಮಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸದ್ಯಕ್ಕೀಗ ಹೊಸದಾಗೇನೋ ಬಂದಿದೆ ಅನ್ಸುತ್ತೆ ಇದು, ನನಗೂ ಗೊತ್ತಿಲ್ಲ ಅಷ್ಟು. ಆ, ರಂಗಾಪುರದಲ್ಲಿ ಹಮ್ಮಿಕೊಂಡಿದ್ದಾರೆ. ಆ, ರಂಗಾಪುರಕ್ಕೆ ಜನಗಳು ಎಲ್ಲರೂ ಕೂಡ ಅಲ್- ಅಲ್ಲಿನ ಸುತ್ತಮುತ್ತಲ ಜನಗಳು ಬರ್ಬೋದು. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಆ, ಸೊಕ್ಕೆ ಗ್ರಾಮ ಪಂಚಾಯತಿ ಅದೇ ದಿನ ಒಂಬತ್ತನೇ ತಾರೀಕು ಒಂದು ಸ್- ಸಾಮಾನ್ಯ ಏನು ಆ, ಆನಂದಪ್ಪ ಟೀಕೆ ಅವರ ಅಧ್ಯಕ್ಷತೆಯಲ್ಲಿ ಆ, ಗ್ರಾಮ ಸ- ಆ, ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ಜನರಲ್ ಬಾಡಿ ಮೀಟಿಂಗ್ ಅಂತೀವಿ, ಅದನ್ನು ಹಮ್ಮಿಕೊಂಡಿದ್ದಾರೆ. ಅದರಲ್ಲಿ ಈ ರೀತಿಯ ಆ, ಏನು ಲೆಕ್ಕಾಚಾರಗಳನ್ನ ಇಟ್ಟಿದ್ದಾರೆ. ನನಗೆ ಅದನ್ನ ಕೊಟ್ಟಿದ್ದಾರೆ. ಆ, ಯಾವ್ಯಾವ ಅಂತ ನಾನು ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ತೀನಿ. ಈ ವಿಷಯಗಳ ಬಗ್ಗೆ ನಿಮಗೆ ಚರ್ಚೆ ಮಾಡಿ ಆ, ಸುಮಾರು ಅಂದ್ರೆ ಈಗ ನಾನು ಏನು ಆಯ್ಕೆ ಆಗಿದ್ದೀನಲ್ಲ, ಆ ಆಯ್ಕೆ ಆಗುವಕ್ಕೂ ಮೊದಲು ಆದಂತಹ ಕೆಲವೊಂದು ವಿಷಯಗಳ ಬಗ್ಗೆ, ಆ, ಅಲ್ಲಿ ಬಿಲ್ ಆದಂತ ವಿಷಯಗಳ ಬಗ್ಗೆ, ಮತ್ತೆ ಆ ಬಿಲ್ಲಿಗೆ ಅಪ್ರೂವಲ್ ತಗೊಳೋದ್ರ ಬಗ್ಗೆ, ಚೆಕ್ಕಿಗೆ ಸೈನ್ ಹಾಕ್ಸ್ಕೊಳಕ್ಕೂ ಅದು ಇನ್ನೊಂದು ವಿಷಯಗಳು ಎಲ್ಲವೂ ಕೂಡ ಚರ್ಚೆ ಮಾಡಬಹುದು. ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಅಂತ ಹೇಳಿದ್ದಾರೆ. ಹದಿನೈದು ಹಣಕಾಸು ಯೋಜನೆಯಲ್ಲಿ ತಯಾರಿಸಬೇಕಾದ ಕಾಮಗಾರಿಗಳ ಬಗ್ಗೆ ಈ ರೀತಿ ಎಲ್ಲ ಇದೆ. ಈ ವಿಷಯಗಳನ್ನ ಮುಂದಿನ ದಿನಗಳಲ್ಲಿ ನಿಮಗೆ ತಲುಪಿಸ್ತೀನಿ. ಆ, ಸದ್ಯಕ್ಕೆ ಒಂಬತ್ತನೇ ತಾರೀಕು ಜನರಲ್ ಬಾಡಿ ಮೀಟಿಂಗ್ ಇದೆ. ಮತ್ತೆ ನಿಮಗೇನಾದ್ರು ಅಲ್ಲಿ ಏನಾದ್ರು ಚರ್ಚೆ ಮಾಡಬೇಕಾದ ವಿಷಯಗಳು ಇನ್ನೇನು ನಿಮ್ಮ ಮನೆ ಮನೆಗೆ ಬರ್ತಾ ಇದೀವಿ, ಅಲ್ಲಿ ಹೇಳ್ಬೋದು. ಓಕೆ, ಇದು ಇವತ್ತಿನ ಅಪ್ಡೇಟ್.